ಜನವರಿ 22ಕ್ಕೆ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಗೆ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇನ್ನು ರಾಮ ಮಂದಿರ ತಲುಪೋರಿಗೆ ಟಿಕೆಟ್ ದರದ ಏರಿಕೆಯ ಶಾಕ್ ತಟ್ಟಿದೆ. ಬೇಡಿಕೆಗೆ ಅನುಗುಣವಾಗಿ ಫ್ಲೈಟ್ ಟಿಕೆಟ್ ಬೆಲೆಯನ್ನ ಏರಿಕೆ ಮಾಡಲಾಗಿದೆ. 4%ರಷ್ಟು ಬೆಂಗಳೂರು ಟು ಅಯೋಧ್ಯೆಯ ದರ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. 10 ದಿನದಲ್ಲಿ 6,000 ರೂಪಾಯಿ ಇದ್ದಂತಹ ಟಿಕೆಟ್ ದರ ಈಗ ದಿಢೀರಂತ 21,000ಕ್ಕೆ ಏರಿಕೆಯಾಗಿದೆ. 21,500 ರೂಪಾಯಿಗೆ ವಿಮಾನಯಾನ ಸಂಸ್ಥೆಗಳು ಟಿಕೆಟ್ನ ಬೆಲೆಯನ್ನ ಏರಿಸಿವೆ. ಸೊ ಹೀಗಾಗಿ ಬೆಲೆ ಏರಿಕೆಯ ಹಾಗೆ ದರ ಏರಿಕೆಯ ಶಾಕ್ ರಾಮ ಭಕ್ತರಿಗೂ ಕೂಡ ತಟ್ಟಿದೆ ಅಂತಾನೆ ಹೇಳಬಹುದು. 6,000 ರೂಪಾಯಿ ಇದ್ದಂತಹ ಟಿಕೆಟ್ ದರ ಈಗ ದಿಢೀರಂತ ದುಪ್ಪಟ್ಟಲ್ಲ ಮೂರು ಪಟ್ಟಲ್ಲ 21,500 ರೂಪಾಯಿ ಅಂತಂದ್ರೆ, ಸೊ ದಿಢೀರಂತ ಯಾಕೆ ವಿಮಾನಯಾನ ಸಂಸ್ಥೆಗಳು ಈ ರೀತಿ ದರ ಏರಿಕೆ ಮಾಡಿದ್ವು, ಇಷ್ಟೇ ಇರುತ್ತಾ, ಕಡಿಮೆ ಆಗುತ್ತಾ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಗಮನಿಸ್ತಾ ಇದ್ದೀರಾ, ಫ್ಲೈಟ್ ಟಿಕೆಟ್ನ ದೃಶ್ಯಾವಳಿಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸಾವಿರಾರು ಮಂದಿ ಅಯೋಧ್ಯೆಗೆ ಹೋಗೋದಕ್ಕೆ ಸಿದ್ಧತೆಗಳನ್ನು ಕೂಡ ನಡೆಸಿಕೊಂಡಿದ್ದಾರೆ. 6,000 7,000 ಇದ್ದಂತಹ ಟಿಕೆಟ್ ದರ ಇದೀಗ ದಿಢೀರಂತ 21,000ಕ್ಕೆ ಏರಿಕೆ ಆಗಿದೆ. ಇನ್ನು ಬೆಂಗಳೂರಿನಿಂದ ಅಯೋಧ್ಯೆಗೆ ವಿಮಾನ ಟಿಕೆಟ್ ದರ 6,000 ರೂಪಾಯಿ ಇತ್ತು. ಈಗ ಜನವರಿ 19ಕ್ಕೆ ಬೆಂಗಳೂರಿನಿಂದ ಅಯೋಧ್ಯೆಗೆ ವಿಮಾನದಲ್ಲಿ ಹೋಗಬೇಕು ಅಂದರೆ ಟಿಕೆಟ್ನ ದರ 21,500 ರೂಪಾಯಿ. ಜನವರಿ 20ಕ್ಕೆ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ವಿಮಾನ ಟೇಕ್ ಆಫ್ ಆಗಲಿದೆ. ಇನ್ನು ಜನವರಿ 20ರಂದು ಹೊರಡಲಿರುವಂತಹ ವಿಮಾನದ ಟಿಕೆಟ್ ದರ 29,700 ರೂಪಾಯಿಗೆ ಏರಿಕೆ ಆಗಲಿದೆ ಅಂತ ಕೂಡ ಹೇಳಲಾಗಿದೆ. ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಮಧ್ಯಾಹ್ನ 1 ಗಂಟೆಗೆ ವಿಮಾನ ಹೊರಡಲಿದೆ. ಇನ್ನು ಮಾಮೂಲಿ ದಿನಕ್ಕೆ ಹೋಲಿಸಿದ್ರೆ ಟಿಕೆಟ್ ದರದಲ್ಲಿ 395% ಏರಿಕೆ ಆಗಿರುವಂಥದ್ದು. ಜನವರಿ 20ಕ್ಕೂ ಮುನ್ನ ಅಯೋಧ್ಯೆಗೆ ತೆರಳುವ ವಿಮಾನಗಳ ಟಿಕೆಟ್ ಈಗಾಗಲೇ ಸೋಲ್ಡ್ ಔಟ್ ಆಗಿವೆ. ಇನ್ನು ಕೆಲವೇ ಟಿಕೆಟ್ಗಳು ಲಭ್ಯ ಇದ್ರೂ ಕೂಡ ಆ ಟಿಕೆಟ್ಗಳು ಕೈಗೆಟುಕ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ದುಬಾರಿಯಾಗಿದೆ ಟಿಕೆಟ್ನ ದರ. ವಾರಾಂತ್ಯದಲ್ಲೇ ಅಯೋಧ್ಯೆಯ ವಿಮಾನ ಟಿಕೆಟ್ ದರ ಭಾರಿ ಏರಿಕೆಯಾಗಿದೆ. ಇನ್ನು ಶನಿವಾರ ಭಾನುವಾರ ರಜೆ ಇರುತ್ತೆ. ಸೊ ರಜೆ ಇರೋ ಕಾರಣ ಎಲ್ಲರೂ ಕೂಡ ಅಯೋಧ್ಯೆಯತ್ತ ಮುಖ ಮಾಡ್ತಿದ್ದಾರೆ. ರಾಮ ಮಂದಿರ ಉದ್ಘಾಟನೆಗೂ ಮುನ್ನವೇ ರಾಮ ಭಕ್ತರು ಅಯೋಧ್ಯೆಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಸೊ ಹೀಗಾಗಿ ಟಿಕೆಟ್ನ ದರಗಳು ಕೂಡ ಹೆಚ್ಚಾಗಿವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.